ಬೈಲಹೊಂಗಲ ನಗರದಲ್ಲಿ ಸುಮಾರು 7 ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7760550702ಗೆ ಸಂಪರ್ಕಿಸಿ.
ಬೈಲಹೊಂಗಲ ತಾಲೂಕಿನ ಬುಡರಕಟ್ಟಿ ಗ್ರಾಮದಲ್ಲಿ ಶ್ರೀ ಮಡಿವಾಳಪ್ಪ ಕಿತ್ತೂರು ಇವರ ಸಂಪಾದಕತ್ವದಲ್ಲಿ ಸೋಮವಾರದಂದು ಗ್ರಾಮದ ಶ್ರೀ ಮಡಿವಾಳೇಶ್ವರ ದೇವಸ್ಥಾನದಲ್ಲಿ ಕಿತ್ತೂರು ನ್ಯೂಸ್ ಚಾನೆಲ್ ಉದ್ಘಾಟನಾ ಸಮಾರಂಭ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವು ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಪಂಚಾಕ್ಷರಿ ಸ್ವಾಮಿಗಳು ಬೋರಕಟ್ಟಿ, ಅಧ್ಯಕ್ಷತೆಯನ್ನು ಶ್ರೀಮತಿ ಜನತ್ ಬಿ ಬಾವನ್ನವರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬುಡರಕಟ್ಟಿ, ಉದ್ಘಾಟಕರಾಗಿ ಡಾಕ್ಟರ್ VI Patil, ಮಾಜಿ ಶಾಸಕರು ಬೈಲಹೊಂಗಲ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಮಹಾಂತೇಶ್ ಕಮತ್, ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಶ್ರೀ ಸುನಿಲ್ ವರ್ಣೇಕರ್, ಜೆಡಿಎಸ್ ಯುವ ಜಾತ್ಯತೀತ ಜನತಾದಳ ಜಿಲ್ಲಾ ಅಧ್ಯಕ್ಷರು ಬೆಳಗಾವಿ ಹಾಗೂ ಅತಿಥಿಗಳಾಗಿ ಶ್ರೀ ಯಾಸಿನ್ ಕಿತ್ತೂರ್, ಮಡಿವಾಳಪ್ಪ ಕಿತ್ತೂರ್, ಡಾಕ್ಟರ್ AB Patil, Siddappa Kanabargi, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಶಂಕರ್ ಮಾಡಲಗಿ, ಗೌಡಪ್ಪ ಸೌಟಗಿ, ಕಲ್ಲಪ್ಪ ಕಿತ್ತೂರ್, ಮಲ್ಲಿಕಾರ್ಜುನ್ ಕುಂಟೋಜಿ, ಶಂಕರ್ ಮಂಗಳಗಟ್ಟಿ, BM Chikkanagoudar, Hanumanthappa Ganiger, Somaning Budarkatti, Raju Sautagi ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಕೂಡ ನಡೆಯಿತು. ಹಾಗೂ ನಿರೂಪಕರಾಗಿ ಶ್ರೀ ಸಿದ್ದಾರೂಢ ಹೊಂಡಪ್ಪನವರ್ ನೆರವೇರಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಶಾಲೆಯ ಎಲ್ಲ ಮುದ್ದು ಮಕ್ಕಳು ಭಾಗಿಯಾಗಿದ್ದರು.
ಒಂದು ಮಾಹಿತಿಯನ್ನು, ಅದು ಆಧ್ಯಾತ್ಮವಾಗಿರಲಿ, ರಾಜಕೀಯವಾಗಿರಲಿ, ಕ್ರೀಡೆಯಾಗಿರಲಿ ಹಾಗೂ ಗ್ರಾಮದ ಹತ್ತು ಹಲವಾರು ಸಮಸ್ಯೆಗಳನ್ನು ಜನರಿಗೆ ತಿಳಿಸಿ ಗ್ರಾಮಗಳ ಉದ್ಧಾರವನ್ನು, ತಾಲೂಕುಗಳ ಉದ್ಧಾರವನ್ನು, ರಾಜ್ಯದ ಉದ್ಧಾರವನ್ನು, ದೇಶದ ಉದ್ಧಾರವನ್ನು ಮಾಡುವಂತಹ ಒಂದು ಸ್ಥಿತಿ ಒಳಗೆ ಈ ಕಾರ್ಯಕ್ರಮ ಇದ್ದು, ಈಗಿಂದೇನಂತಂದ್ರೆ ಒಂದು ಮೊಬೈಲ್ ಯುಗ ಅಂತ ಹೇಳ್ತಾರೆ. ಅಂದ್ರೆ ಈ ಮೊಬೈಲ್ ಮುಖಾಂತರ ಎಲ್ಲ ಜನರಿಗೂ ಎಲ್ಲ ರೀತಿಯ ಮಾಹಿತಿಗಳನ್ನು, ಉದ್ಯೋಗಿಗಳಿಗೆ ಉದ್ಯೋಗಾಂಕ್ಷಿ ಮಾಹಿತಿಯನ್ನ, ರೈತರ ಪರವಾಗಿರ್ತಕ್ಕಂಥ ಮಾಹಿತಿಗಳು ಹಾಗೂ ಎಲ್ಲರಿಗೂ ಒಂದು ಅನುಕೂಲವಾಗುವಂತಹ ರೀತಿ ಒಳಗ ಇಂದಿನ ಯಂತ್ರಜ್ಞಾನ ಯುಗದೊಳಗ ಈ ಮಾಹಿತಿ ಸಾಕಷ್ಟು ಅವಶ್ಯಕವಾದ ಕಾರಣ ಇಂಥ ಒಂದು ಕಿತ್ತೂರು ನ್ಯೂಸ್ ಚಾನಲ್ ಅಂತಕ್ಕಂಥ ಈ ಒಂದು ಚಾನಲ್ ಅನ್ನ, ಯೂಟ್ಯೂಬ್ ಚಾನಲ್ ಅನ್ನ ಬುಡರಕಟ್ಟಿ ಗ್ರಾಮದಲ್ಲಿ ಒಂದು ಉದ್ಘಾಟನೆ ಮಾಡತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಅತೀವ ಸಂತೋಷವನ್ನುಂಟು ಮಾಡಿದೆ. ನಮ್ಮ
ಆಗ್ತಿರ್ತದೆ ಇರ್ಬೋದು, ಪ್ರೆಸ್ನವ್ರು ಇರ್ಬೋದು, ಎಲ್ಲರೂ ಸಮಾಜದಾಗ ಏನು ಸಮಸ್ಯೆಗಳಿರ್ತಾವೆ ಅವನ್ನ ತೋರಿಸಿ ಸರ್ಕಾರದ ಗಮನಕ್ಕೆ ಸೆಳೆದು ಸರ್ಕಾರ ಕಡೆಯಿಂದ ಅಥವಾ ಮತ್ತೆ ಯಾರಿಗೆ ಅನ್ಯಾಯ ಆಗ್ತೈತೆ ಅವರಿಗೆ ಒಂದು ಒಳ್ಳೆಯ ದಾರಿ ತೋರಿಸುವಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾ ಹೇಳೋದಿಷ್ಟ, ಒಂದು ಈ ಚಾನಲ್ಗಳು ಯಾವಾಗಿದ್ರು ಏನು ಕೆಟ್ಟದ್ದನ್ನಂತರೂ ಭಾಳ ಲಘು ಪ್ರಚಾರ ಆಗ್ತದೆ, ಎಲ್ಲಿ ಏನು ಕೆಟ್ಟ ಮಾಡ್ತಿರ್ತಾರೆ ಅದನ್ನ. ಆದ್ರೆ ಏನು ಒಳ್ಳೇದು ಮಾಡ್ತಿರ್ತಾರೆ ಅದು ಪ್ರಚಾರ ಆಗೋದು ಭಾಳ ಕಡಿಮೆ. ಅದಕ್ಕೆ ಎಲ್ಲಿ ಒಂದು ಒಳ್ಳೆ ಕೆಲಸಗಳು ಆಗ್ತಿರ್ತಾವೆ ಅವನ್ನ ಸ್ವಲ್ಪ ಅವ್ರು ಐಡೆಂಟಿಫೈ ಮಾಡಿ ಅವ್ರಿಗೆ ಗುರುತಿಸಿ ಅವ್ರನ್ನ ಹೆಚ್ಚು ಹೆಚ್ಚು ಜನರಿಗೆ ಅವ್ರು ಮಾಡಿದಂಥ ಕೆಲಸಗಳು ತೋರಿಸುವ ಮುಖಾಂತರ ಅಂದ್ರೆ ಸಮಾಜದೊಳಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋ ಸಲುವಾಗಿ ತಾವೆಲ್ಲರೂ ಪ್ರಯತ್ನ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ ಬಯಸ್ತೇನೆ. ಯಾಕಂತಂದ್ರೆ.
ಇದು ಬುಡರಕಟ್ಟಿ ಒಳಗೆ ಸ್ಥಾಪನೆ ಆಗೈತಿ ಅಂತಂದ್ರೆ ಬುಡರಕಟ್ಟಿ ವಿಷಯಗಳಿಗೆ ಮಾತ್ರ ಸೀಮಿತವಾಗಿರಬಾರ್ದು. ಇದು ಸಾಮಾಜಿಕ ಜಾಲತಾಣ ಅಂತಂದ್ರೆ ಇದಕ್ಕೆ ವ್ಯಾಪ್ತಿ ಅಷ್ಟೇ ಇಷ್ಟೇ ಅಂತಿಲ್ಲ, ಬಹಳ ದೊಡ್ಡ ವ್ಯಾಪ್ತಿ ಇದೆ. ನಿಮಗೆ ಕಂಡು ಬಂದಿರತಕ್ಕಂಥ ಸುದ್ದಿಯನ್ನು ಖಡಾಖಂಡಿತವಾಗಿ ಅದನ್ನು ಅಭ್ಯಾಸ ಮಾಡಬೇಕು. ಮೊದಲು ಪ್ರತಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಚಾನಲ್ ಓಪನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಅಷ್ಟಕ್ಕೆ ಮುಗಿದಿಲ್ಲ. ಇದು ಹಿಂದೆ ನಾವು ನೋಡಿದ್ದೀವಿ, ಒಂದು ಪತ್ರಿಕೆ ನಡೆಸಬೇಕಾದ್ರೆ ರಾತ್ರಿ ಎಲ್ಲ ಕುಂತ್ಕೊಂಡು ಮೇಳಿ ಜೋಡಿಸ್ತಿದ್ವಿ. ಕನ್ನಡಮ್ಮ ಪತ್ರಿಕೆ ಇರ್ತಿತ್ತು, ಕನ್ನಡಮ್ಮ ಪತ್ರಿಕೆ ಇರ್ತಿತ್ತು. ಆ ಪತ್ರಿಕೆಯಲ್ಲಿ ನಾನು ಟೋಪಣ್ಣವ್ರು ಅಂತೇಳಿ, MS ಟೋಪಣ್ಣವ್ರು ಅಂತೇಳಿ ಅವಾಗ ಸಂಪಾದಕರಿದ್ದರು. ಆಗಿನ ಒಂದು ಸಮಯದಲ್ಲಿ ರೈತ ಸಂಘದ ಒಂದು ಪ್ರಾಬಲ್ಯ ಬಹಳ ದೊಡ್ಡ ಪ್ರಮಾಣದಾಗಿತ್ತು. ಅದರಲ್ಲಿಯೂ ಸಹಿತ ಬುಡರಕಟ್ಟಿ ಒಳಗೆ ಅಂತಂದ್ರೆ ರೈತ ಸಂಘದ ಬಗ್ಗೆ ಏನು ಹೇಳಬೇಕಾದಂಥ ವಿಷಯ ಇಲ್ಲ. ರೈತ ಸಂಘ ಹುಟ್ಟಿದ್ದನ ಬುಡರಕಟ್ಟಿ ಒಳಗೆ, ಕಡಸಕಟ್ಟಿ ಇಲ್ಲೆಲ್ಲ ಒಂಥರ ರೈತ ಸಮೂಹನ ಇಲ್ಲಿ ಬೆಳೆದು ಬಂದಿತ್ತು. ಅದನ್ನ ಕ್ಯಾನ್ಸಲ್ ಮಾಡಬೇಕ್ರಿ ನೀವು. ಆದ್ರೆ ಯೂಟ್ಯೂಬ್ನಾಗ ನೀವು ಸಬ್ಸ್ಕ್ರೈಬರ್ ಹಾಕೊಂತ ಹೊಂಟ್ರಿ ಅಂದ್ರೆ ಆ ಚಾನಲ್ ನಡೆಸ್ತಕ್ಕಂಥ ವ್ಯಕ್ತಿಗನ್ನು ಸಹಿತ ಒಂದು ಲೆಕ್ಕ ಸಿಗ್ತತಿ. ಅವನ್ ಎಷ್ಟರ ಮಟ್ಟಿಗೆ ಸಬ್ಸ್ಕ್ರೈಬರ್ ಅದಾರ, ಎಷ್ಟರ ಮಟ್ಟಿಗೆ ವ್ಯೂವರ್ಸ್ ಅದಾರ, ಆಮೇಲೆ ಅವಂದು ಬೆಳಿತೈತಿ. ಜೊತೆಗೆ ನಿಮಗೂ ತೊಂದರೆ ಆಗಂಗಿಲ್ಲ ಅಲ್ರಿ. ನಿಮ್ಮ ಕೈಗೆನ ಜಗತ್ತಿನ ಎಲ್ಲ ಮಾಹಿತಿಗಳು ಬಂದು ಮುಟ್ಟುವಾಗ ಅದನ್ನು ತಿಳ್ಕೊಳ್ಳೋ ಸಲುವಾಗಿ ಹೋಗ್ಬೇಕಾದಂಥ ಪರಿಸ್ಥಿತಿನ ಇಲ್ಲಿ ಇವತ್ತು. ಕುಂತಲ್ಲೇನ ಇಲ್ಲೇ ಕುಂತಿದ್ದೇವೆ ಅಂತಂದ್ರೂ ಸಹಿತ ಜಗತ್ತಿನಾಗ ಏನೇನು ನಡೆಯತ್ತ ಅನ್ನೋದನ್ನ ನೀವು ಕೈಯೊಳಗೆ ನೋಡ್ಕೋತಾನೆ ಕೊಂಡಿರ್ಬೋದು.
ಚಾನಲ್ ಮಾಡತ್ತಾರ. ಒಂದು ಇಂಡಿಯಾದಾಗ ಏನೋ ನಡೆದಪ್ಪ ಅಂದ್ರೆ ಮನೆ ಒಳಗೆ ಕುಂತು ನೋಡ್ಬೋದು. ಅಂತದೊಂದು ಒಳ್ಳೆ ಕೆಲಸ ಮಾಡಾಕುಂತಾರ. ಒಳ್ಳೆ ಕೆಲಸ ಮಾಡಾಕುಂತಾರ ಅಂದ್ಕೊಂಡು ಎಷ್ಟು ಚಲೋ ಐತಲ್ಲ ಅಷ್ಟು ಕೆಟ್ಟ ಐತಿ. ಯಾಕಂದ್ರೆ ಸ್ವಲ್ಪ ವರ್ಡ್ ಮಿಸ್ಟೇಕ್ ಆಗಂಗಿಲ್ಲ, ಸ್ವಲ್ಪ ವಿಡಿಯೋ ಮಿಸ್ಟೇಕ್ ಆಗಂಗಿಲ್ಲ. ಆದ್ರೂ ಅವು ಎಲ್ಲದಕ್ಕಿಂತ ಹೆಚ್ಚಿನ ಒಂದು ಜವಾಬ್ದಾರಿ ಕೆಲಸ ಐತೆ. ಈಗ ಅಕ್ಕಾರ ನೋಡ್ಬೋದು, ಈಗ ಸಣ್ಣ ಸಣ್ಣ ಹುಡುಗರು ಇರ್ತಾರ, ಪೇರನ್ ಲವ್ಲಿ ತರ್ಸೋದು ಗೊತ್ತೈತೆ, ಲಿಪ್ಟಿಕ್ ತರ್ಸೋದು ಗೊತ್ತೈತೆ, ಆದ್ರೆ 5 ರೂಪಾಯಿ ಕೊಟ್ಟು ಪೇಪರ್ ತರ್ಸೋದು ಗೊತ್ತಿಲ್ಲ ಹುಡುಗರಿಗೆ. ಯಾಕಂದ್ರೆ ಈಗಿನ ಹುಡುಗರಿಗೆ ನೀವು ಕಲಿಸ್ರಿ, ಒಂದು ಪೇಪರ್ ತರಿಸ್ರಿ, ಪೇಪರ್ ತರಿಸಿಕಾರ ಅವ್ರಿಗೆ ಓದುವಂತ ಒಂದು ಶಕ್ತಿ ಕೊಡ್ರಿ. ಒಂದು ಹುಡುಗರಿಗೆ ನೀವು ಒಂದು ಜವಾಬ್ದಾರಿ ಕೊಟ್ರಪ್ಪ, ಅವ್ರು ಅದರದೇ ಆದ ಕೆಲಸ ಮಾಡ್ತಾರೆ. ನೋಡ್ಬೋದು ನೀವು, ಎಲ್ಲಾರ ಮನೆಯೊಳಗೆ ಟಿವಿ ಅದಾವ, ಪ್ರತಿಯೊಬ್ಬರ ಮನೆಗೂ ಧಾರಾವಾಹಿ ಹಚ್ತಿರ ಹೊರತು ಇವತ್ತು ನ್ಯೂಸ್ ಚಾನಲ್ ಹಚ್ಚಂಗಿಲ್ಲ ನಾನು ನೋಡಿದ ಪ್ರಕಾರ. ನೋಡ್ಬೋದು ನೀವು, ಧಾರಾವಾಹಿ ನೋಡ್ತಿರ್ತಾರ, ಅಲ್ಲಿ ಹಾಲಿನ ಗಡಿಗೆ ಹೋಗ್ತಿರ್ತೈತೆ, ಅದು ಧಾರಾವಾಹಿ ಮುಗಿಯೋ ಮಟ್ಟ ಎದ್ದ ಹೋಗಂಗಿಲ್ಲ. ಅದ ಈಗಿನ ಹುಡುಗರು ಅದಾರ, ಸಣ್ಣ ಸಣ್ಣ ಹುಡುಗರು, ನಿಮ್ಮ ಮಕ್ಕಳು ಅದಾರ, ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು. ನೀವು ಹುಡುಗರಿಗೆ ಏನ್ರ ನೀವು ಒಂದು ವರ್ಷದಿಂದ 18 ವರ್ಷದೊಳಗೆ ನೀವು ಚಂದಾಗಿ ಒಂದು ಹುಡುಗರಿಗೆ ಒಂದು ಶಿಕ್ಷಣವನ್ನು ಬೆಳೆಸಿಕಾರ, ಒಂದು ಅತ್ಯುತ್ತಮವಾಗಿ ಒಂದು ಹುಡುಗರಿಗೆ ಒಂದು ಒಳ್ಳೆ ಕೌಶಲ್ಯವನ್ನು ಕೊಟ್ರೆ ನಿಮ್ಮನ್ನ ಸಾಯುವವರೆಗೂ ಅವ್ರ ಸಾಕ್ತಾರಂತ ನಾ ಹೇಳಕ್ ಇಚ್ಛಪಡ್ತೇನೆ.
ತಾಯಿಗಳು ಬೆಳಗ್ಗೆ 5 ಗಂಟೆಗೆ ಎದ್ದ ಮೇಲೆ ಏಳಮ್ಮ ಅಂತ ಹೇಳಿ ಆಮೇಲೆ ಮತ್ತೆ ತಾಯಿಗಳು ಮಲ್ಕೊಂಡ್ಬಿಡ್ತಾರೆ. ಮತ್ತು ಆ ಮಗು ತುಕ್ಕುಣಿಸ್ಕೊಂತ ಅಲ್ಲೇ ಮಲ್ಕೊಂಡಿರ್ತದೆ. ತಾಯಂದ್ರೆ ಏನ್ ಮಾಡ್ಬೇಕಂದ್ರೆ ಆ ಮಕ್ಕಳು 4:30 5 ಗಂಟೆಗೆ ಎಕ್ಸಾಮ್ಸ್ ಎಲ್ಲ ಸಮೀಪ ಬಂದ್ವಿ ಈಗ ಎಬ್ಬಿಸ್ಬಿಟ್ಟು ನೀವು ಕೂಡ ತಾಯಂದ್ರು ಒಂದು ಬುಕ್ಸ್ ಅನ್ನು ಓದ್ರಿ. ಭಗವದ್ಗೀತೆ ಇರ್ಬೋದು, ಎಲ್ಲ ಅನೇಕ ಬುಕ್ಸ್ಗಳು ಇದ್ದಾವಲ್ಲ, ಆ ಬುಕ್ಸ್ ಅನ್ನು ಆ ಮಗುವಿನ ಬಾಜು ನೀವು ಓದ್ಕೊಂತ ಕುಂತಾಗ ಆ ಮಗು ಮಲ್ಕೊಳ್ಳೋದಿಲ್ಲ, ಆ ಮಗು ಉನ್ನತ ಮಟ್ಟಕ್ಕೆ ಬೆಳೀತದೆ. ಯಾಕಂದ್ರೆ 25 ವರ್ಷದಿಂದ ನಾನು ಬುಡರಕಟ್ಟಿ ಗ್ರಾಮಕ್ಕೆ ಬಂದಾಗ ಏನೂ ಇದ್ದಿಲ್ಲ. ಈಗ ಇಷ್ಟು ವಿದ್ಯಾವಂತರಾಗಿದಾರಲ್ಲ, ಬಹಳ ಜನ ವಿದ್ಯಾವಂತರ, ಮನೆಗೊಬ್ಬರು ನೌಕರಿ ಆಗ್ಯಾರ.
ಮುಗದೊಮ್ಮೆ ಮನವಿ ಮಾಡಿಕೊತನು. ಎಲ್ಲ ಪತ್ರಕರ್ತರು ಇವತ್ತಿನ ದಿವಸ ಎಲ್ಲರಿಗೂ ಅಂತೇಳಿ ನಾನು ಹೇಳಕ್ ಆಗಿಲ್ಲ. ಒಂದಿಷ್ಟು ಪತ್ರಕರ್ತರು ಯಾವ ರೀತಿ ಇದಾರಪ್ಪ ಅಂತಂದ್ರೆ, ಜನಪ್ರತಿನಿಧಿಗಳ ಏನು ಗುದ್ಲಿ ಪೂಜೆ ಇರ್ತೈತಿ, ಗುದ್ಲಿ ಪೂಜೆಗೆ ಮಾತ್ರ ಸೀಮಿತ ಅದಾರ ಒಂದಿಷ್ಟು ಪತ್ರಕರ್ತರು. ಆಮೇಲೆ ಒಂದಿಷ್ಟು ಚಾನಲ್ದವರು. ಅದ ಜನಪ್ರತಿನಿಧಿಗಳು ಸಾಕಷ್ಟು ಭ್ರಷ್ಟಾಚಾರ ಮಾಡತ್ತಾರು. ಆ ಭ್ರಷ್ಟಾಚಾರದಿಂದ ನಮ್ಮ ಮಕ್ಕಳು, ನಮ್ಮ ಅಣ್ತಂಬರು ಶಿಕ್ಷಣ ವಂಚಿತರಾಗಿ ಬೀದಿ ಪಾಲಾಗತ್ತಾರ. ಅದನ್ನು ಯಾವುದೇ ನ್ಯೂಸ್ ಚಾನಲ್ದವರು, ಪತ್ರಿಕಾ ರಂಗದವರು ತೋರ್ಸಂಗಿಲ್ಲ. ಯಾಕೆ ತೋರ್ಸಂಗಿಲ್ಲ ಅಂತಂದ್ರೆ, ಇವ್ರಿಗೆ ಬರಬೇಕಾದಂಥ ಕಮಾಯನ್ನ ಆ ಜನಪ್ರತಿನಿಧಿಗಳು ಒಗ್ಯಾತಾರೋ ಒಂದಿಷ್ಟು, ಎಲ್ಲಾರು ಅಂತ ಹೇಳಕ್ ಹೋಗಂಗಿಲ್ಲ ನಾ, ದಯವಿಟ್ಟು ಕ್ಷಮಿಸ್ರಿ.
ವಿದ್ಯಮಾನಗಳಲ್ಲಿ ಏನೇನು ಆಗ್ತಿದೆ ಅಂತಕ್ಕಂಥದ್ದನ್ನ ಎಲ್ಲ ನೀವು ಮೊಬೈಲ್ನಲ್ಲಿ ನೋಡ್ಬೇಕಂತ ಅಂತ ಒಂದು ಕಾಲ ಈಗಿದೆ. ಹಾಗಾಗಿ ಈಗ ಒಬ್ರು ಮಾತಾಡಿದ್ರು ಅಧ್ಯಕ್ಷರು, ಚಾನಲ್ಗಳು ಯಾರ ಪರವಾಗಿ ಇರಬಾರ್ದು ಅಂತ. ಈಗ ಹೆಂಗಪ್ಪ ಅಂದ್ರೆ ಕೆಲವು ಚಾನಲ್ಗಳು ಹಂಗೂ ಇರ್ತವೆ, ಹಿಂಗೂ ಇರ್ತವೆ. ಚಾನಲ್ಗಳಲ್ಲಿ ಎರಡೇ ಇರೋದು, ಮತ್ತೆ ಬೇರೆ ಮೂರನೇದಿಲ್ಲ. ಒಂದು ಹಂಗಿರೋದು, ಒಂದು ಹಿಂಗಿರೋದು. ಆದ್ರಿಂದ ಈ ಕಿತ್ತೂರು ಚಾನಲ್ ಹೇಗಿರ್ಬೇಕಪ್ಪ ಅಂದ್ರೆ ಹಂಗಿರಬಾರ್ದು, ಹಿಂಗಿರ್ಬೇಕು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಿಂಗಂದ್ರೆ ಹೆಂಗಂತ ಗೊತ್ತಲ್ಲ ನಿಮಗೆ, ಎಲ್ಲರೂ ಅದನ್ನೇ ಹೇಳಿದ್ರು ನಿಮ್ಗೆ ಕಿವಿ ಮಾತು. ಚಾನಲ್ಗಳವ್ರು ಹೆಂಗ್ ಮಾಡಬೇಕು, ಏನಾದರೂ ಒಂದು ಕೆಟ್ಟ ಕೆಲಸಗಳನ್ನ ಮಾಡಿದವ್ರನ್ನ ತಿದ್ದಿ ಸರಿದಾರಿ ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು.